ಬೇರೆಯವ್ರ ಅಭಿಮಾನಿಗಳು ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಅವ್ರ ಅಭಿಮಾನಿಗಳು ಹಿಂಗೆ ರೀ. ಫಸ್ಟ್ ಆಫ್ ಆಲು ಈ ಜಾಗದಲ್ಲಿ ದರ್ಶನ್ ಅವ್ರು ಇರೋ ಜಾಗದಲ್ಲಿ ಯಾರೇ ಇನ್ನೊಬ್ಬ ಸ್ಟಾರ್ ಇದ್ದಿದ್ರು ಅವ್ರ ಅಭಿಮಾನಿಗಳು ಇದೇ ಥರ ರಿಯಾಕ್ಟ್ ಮಾಡ್ತಾಯಿದ್ರು. ಒಬ್ಬ ಅಭಿಮಾನಿಗಳನ್ನೆಲ್ಲ ಟಾರ್ಗೆಟ್ ಮಾಡ್ಕೊಂಡು ಕೇಸ್ ಮಾಡಿಸ್ತಾ ಇದ್ದೀರಾ. ಅಭಿಮಾನಿಗಳು ಏನು ರಯ್ಯ ಮಾಡಿದ್ರು ನಿಮಗೆ ಅಂತ ತಪ್ಪು? ಹಾಂ, ಅಭಿಮಾನಿಗಳನ್ನೆಲ್ಲ ಟಾರ್ಗೆಟ್ ಹಾಕ್ತಾರೆ, ಅವ್ರ ಮನಸ್ಥಿತಿ ಅವ್ರ ಭಾವನೆಗಳಿಗೆ ಅರ್ಥ ಇಲ್ವೇನಯ್ಯ? ಫಸ್ಟ್ ಆಫ್ ಆಲ್ ಅಭಿಮಾನಿಗಳ ಮೇಲೆ ಕೇಸ್ ಹಾಕಂಗೆ ಮಾಡ್ತೀರಾ. ಇವಾಗ ಹೇಳ್ತೀನಿ, ಮೊನ್ನೆ ಯಾವುದೋ ಒಂದು ಮಗು ಶೂಟ್ ಆಗಿರೋ ತಕ್ಷಣ ಅದನ್ನು ನೀವು ಕೇಸ್ ಆಗೋ ರೇಂಜಿಗೆ ಬೈತಾ ಅವ್ರಿಗೆಲ್ಲ, ಅವ್ರ ತಂದೆ ತಾಯಿಗೆಲ್ಲ ಬೈತಾ, ಅವರು ವಿದ್ಯೆ ಇಲ್ದವರು ದರ್ಶನ್ ಫ್ಯಾನ್ಸ್ಗಳೆಲ್ಲ ಆಲ್ಮೋಸ್ಟು ಆಟೋ ಡ್ರೈವರು, ಕೂಲಿ ಕೆಲಸ ಮಾಡೋರು, ಹೋಟೆಲಲ್ಲಿ ಕೆಲಸ ಮಾಡೋರು, ಈ ಥರ ಇರೋರೇ ಕಣ್ರೆ. ಅವರೆಲ್ಲ ಅಷ್ಟು ನಿಮ್ಮಷ್ಟು ವಿದ್ಯಾವಂತರಲ್ಲ. ವಿದ್ಯಾವಂತ ಆದವರೇ ನೀವುಗಳೇ ತಪ್ಪುಗಳು ನ್ಯೂಸ್ಗಳು ಕೊಡ್ತೀರಾ. ಅವ್ರು ಏನ್ರಯ್ಯ ಮಾಡ್ತಾರೆ? ಅವ್ರ ಭಾವನೆಗಳು ಹೆಂಗೋ ತೋರಿಸ್ತಾರೆ. ಅದನ್ನು ನೀವು ತಪ್ಪು ಅಂತ ನೀವು ಒಳ್ಳೆ ರೀತಿಲಿ ಹೇಳಬೇಕು. ಅದು ಬಿಟ್ಬಿಟ್ಟು ನೀವೇನ್ರಯ್ಯ ಅವ್ರ ಮೇಲೆ ಹಿಂಗೆ ಮಾಡ್ತಾರೆ, ಅವ್ರ ಮಕ್ಳನ್ನ ಹಿಂಗೆ ಬೆಳೆಸ್ತವ್ರೆ, ಅವ್ರು ಬೆಳೆಯೋರಂಗೆ ಹಿಂಗೆ ಆಗ್ತಾಯಿದೆ, ಈ ಮಗು ಹಿಂಗೆ ಮಾಡಿದ್ರು ಅವ್ರ ಬೆಳವಣಿಗೆ ಹೆಂಗೆ ಅಂತ ಈಗಲೇ ಗೊತ್ತಾಗ್ಬಿಡ್ತಾ ಇದೆ ಅಂತ ಭವಿಷ್ಯ ನುಡಿತಾರಲ್ಲ. ಶ್ರೀಕೃಷ್ಣ ಹುಟ್ಟಿದ್ದು ಎಲ್ರಯ್ಯ? ಜೈಲಲ್ಲೇ ಕಣಯ್ಯ ಹುಟ್ಟಿದ್ದು. ಹಂಗಂತ ಅವರು ಶ್ರೀಕೃಷ್ಣನ ದೇವ್ರಂತ ಪೂಜೆ ಮಾಡಲ್ಲಣ್ಣಯ್ಯ. ಒಂದು ಮಗು ವೇಷ ಹಾಕಿದ ತಕ್ಷಣ ಅವರು ಕಳ್ಳ ಆಗ್ಬಿಡ್ತಾನೆಯ್ಯ, ಅವ್ರ ಅಪ್ಪ ಅಮ್ಮದಿರೋ ಅವ್ರು ಕಳ್ಳನ್ ಮಾಡ್ಬಿಡ್ತಾರಣ್ಣಯ್ಯ, ಕೇಡಿನ ಮಾಡ್ಬಿಡ್ತಾರಣ್ಣಯ್ಯ. ಒಂದು BTVಗಳ ಮೇಲೆ ಕೇಸಿದೆ, ನಿಮ್ಮ ಚಾನಲ್ಗಳ ಮೇಲೆ ಎಷ್ಟು ಕೇಸಿದೆ ಇನ್ನೂ ಯಾರಿಗೂ ಗೊತ್ತಿಲ್ಲ. ನೀವು ಅಪರಾಧಿಗಳೇ, ಹಾಗಾದರೆ ನೀವು ಆರೋಪಿಗಳೇ, ನಿಮ್ಮದು ಕೇಸ್ಗಳು ಬಿದ್ದಿದೆ. ಅವ್ರದ್ದು ಕೊಲೆ ಆರೋಪ ಇರ್ಬೋದು, ನೀವು ಬೇರೆ ಆರೋಪಗಳ ಮೇಲೆ ನಿಮ್ಮ ಚಾನಲ್ಗಳ ಮೇಲೆ ಅಷ್ಟೋ ಕೇಸ್ಗಳಿದೆ. ನಿಮ್ಮ ಬಗ್ಗೆ ನೀವು ಯಾಕ್ರಯ್ಯ ಹಾಕೋಣಲ್ಲ? ಇನ್ನೊಬ್ರು ಮನೆ ನ್ಯೂಸ್ ಮಾಡ್ತಿರಲ್ಲಯ್ಯ, ನಿಮ್ಮ ಚಾನಲ್ಗಳು ನ್ಯೂಸ್ ಯಾಕೆ ಹಾಕಿಲ್ಲ? ಒಬ್ರು ಕಲಾವಿದ್ರು ಪರವಾಗಿ ಮಾತಾಡಿದ್ರೆ ನೀವು ಅವರ ಮೇಲೆ ಇವ್ರು ಇಂಥವ್ರು ಅವ್ರು ಇಂಥವ್ರು ಅಂತ ಅವ್ರ ಮೇಲೆ 108 ಕ್ವಶನ್ಗಳು ಮಾಡ್ತೀರಾ. ಕಲಾವಿದ್ರು ಕಲಾವಿಗೆ ಸಪೋರ್ಟ್ ಮಾಡಿದ್ರೆ ನಿಮ್ಗೆ ತಪ್ಪು. ನೀವು ಮಾಧ್ಯಮದವ್ರು ತಪ್ಪು ಮಾಡ್ತಿದ್ದಾಗ ನೀವು ಸೈಲೆಂಟಾಗಿರ್ಬೋದಾ? ನೀವು ಸೈಲೆಂಟಾಗಿರ್ಬೋದಾ? ಮಾಧ್ಯಮದವ್ರು ತಪ್ಪು ಮಾಡಿದಾರಲ್ಲ, ಅದನ್ನೆಲ್ಲ ಯಾಕ್ರೆಲ್ಲ ನೀನು ತೋರ್ಸ, ಇದು ಕ್ವಶನ್ಗೆ ಆನ್ಸರ್ ಮಾಡ್ರಿ ಅಪ್ಪ. ನೀವು ಕರೆಕ್ಟಾಗಿರೋರಲ್ವೇನೆ? ಯಾಕ ನ್ಯೂಸ್ ಮಾಧ್ಯಮದವರೆಲ್ಲ ಮಾತಾಡಿ. ಶಿವಣ್ಣ ಅದನ್ನೇ ಹೇಳಿದ್ದು, ನೀವು ಕರೆಕ್ಟಾಗಿದ್ದೀರಾ ಅಂತ ತೋರಿಸಿ ಫಸ್ಟು, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡಿ ಅಂತ ಹೇಳಿದ್ದು. ನಮ್ಮ ಜೊತೆಲೂ ಸುದೀಪ್ ಫ್ಯಾನ್ಸ್ ಇದ್ದಾರೆ, ದರ್ಶನ್ ಫ್ಯಾನ್ಸ್ ಇದ್ದಾರೆ, ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಇದ್ದಾರೆ, ಎಲ್ಲರ ಫ್ಯಾನ್ಸ್ ಇದ್ದಾರೆ. ನಾವು ಅವ್ರ ಸಿನಿಮಾ ಅವ್ರ ಹೀರೋ ರಿಲೀಸ್ ಆದಾಗ ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ, ನಮ್ಮ ಹೀರೋ ರಿಲೀಸ್ ಆದಾಗ ಅವರೆಲ್ಲ ಒಟ್ಟಿಗೆ ಬರ್ತಾರೆ. ಆ ಥರ ಸಿನಿಮಾಗಳು ನೋಡ್ತಾ ಇರೋರು ನಾವು. ಫ್ಯಾನ್ಸ್ ವಾರ್ಗಳು ಯಾವುದೂ ಇರಲಿಲ್ಲ. ಆ ಫ್ಯಾನ್ಸ್ ವಾರ್ಗಳು ಶುರುವಾಗಿರೋದೇ ನಿಮ್ಮಂಥ ಮಾಧ್ಯಮಗಳಿಂದ, ಕೆಲ ಕಿಳಿಗೇಡಿಗಳು ಇದರಲ್ಲಿ ಬಿಡೋ, ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋ, ಎಡಿಟಿಂಗ್ ಮಾಡಿಬಿಡೋ ವಿಡಿಯೋಗಳಿಂದ. ಫ್ಯಾನ್ಸ್ಗಳು ಯಾವತ್ತೂ ಒಂದೇ, ಫ್ಯಾನ್ಸ್ಗಳು ಯಾವತ್ತೂ ದೂಷಣೆ ಮಾಡಬೇಡಿ. ಯಾರೇ ನಮ್ಮ ಜಾಗದಲ್ಲಿದ್ದರೂ ಅದೇ ಥರ ನಡ್ಕೋತಾರೆ. ಆಮೇಲೆ ದರ್ಶನ್ ಅವ್ರ ಬಗ್ಗೆ ಹೇಳ್ತೀನಿ. ಇವಾಗ ಇದ್ರಲ್ಲಿ ಕಲಿಬೇಕಾಗಿದ್ದು ಒಂದು ಪಾಠ ಇದೆ. ಯಾವುದೇ ಕೆಟ್ಟದ್ರಲ್ಲೂ ಒಂದು ಒಳ್ಳೇದಿರುತ್ತೆ. ಇವಾಗ ಇದೊಂದು ಇನ್ಸಿಡೆಂಟ್ ಆಗಿದೆ, ಇದರಲ್ಲಿ ಒಂದು ಒಳ್ಳೆ ಪಾಠ ಇದೆ, ಅದನ್ನು ನೀವು ಕಲಿತಾ ಇಲ್ಲ. ಆ ಪಾಠ ಏನು ಅಂತ ಹೇಳ್ತೀನಿ ಕೇಳಿ. ಶ್ರೀಕೃಷ್ಣ ಪರಮಾತ್ಮ ಯುದ್ಧದಲ್ಲಿ ಕರ್ಣನ್ನ ಮೋಸದಿಂದ ಸಾಯಿಸಿದ್ರು. ಆದರೆ ನಾವು ಅವ್ರನ್ನ ಏನು ಮಾಡ್ತೀವಿ? ಪೂಜೆ ಮಾಡ್ತೀವಿ. ಏನು ಮಾಡ್ತೀವಿ? ಅವ್ರನ್ನ ಪೂಜೆ ಮಾಡ್ತೀವಿ. ಅವ್ರನ್ನ ಕೆಟ್ಟವ್ರು ಅಂತ ದೂರ ಮಾಡಿದ್ದಾರೆ ಯಾರನ್ನ ಜನಗಳು? ಶ್ರೀರಾಮಚಂದ್ರ ಯಾರೋ ಒಬ್ಬ ಅಗಸನ ಮಾತು ಕೇಳ್ಕೊಂಡು ಹೆಂಡ್ತಿನ ವನವಾಸಕ್ಕೆ ಕಳಿಸಿದ್ರು. ಹಂಗಂತ ನಾವು ಅವ್ರ ಪೂಜೆ ಮಾಡಿದ್ರೆ ಬಿಡ್ತೀವ? ಎಲ್ಲದರಲ್ಲೂ ಒಂದು ಅರ್ಥ ಆಯಿತು. ಶ್ರೀಕೃಷ್ಣ ಮಾಡಿದಾಗ ಧರ್ಮ ಅಧರ್ಮಗಳ ಯುದ್ಧ ನಡೀತಾ ಇತ್ತು, ಅದು ಒಳ್ಳೆ ಉದ್ದೇಶ ಆಯಿತು, ಅದನ್ನು ಸಮರ್ಥನೆ ಮಾಡ್ಕೋತೀವಿ. ಅದೇ ಥರ ಶ್ರೀರಾಮನೂ ಅಷ್ಟೇ, ಹೆಂಡ್ತಿನ ಕಳಿಸ್ಬೇಕಾದ್ರೆ ಹೆಂಡ್ತಿ ಅವ್ರಿಗೆ ನಂಬಿಕೆ ಇದ್ದರು ಹೆಂಡ್ತಿ ಮೇಲೂ ಏನಕ್ಕೆ ಕಳಿಸಿದ್ರು? ಅವರು ಅವ್ರ ಪವಿತ್ರತೆಯನ್ನು ತೋರ್ಸೋದಕ್ಕೋಸ್ಕರ ಮಾಡಿದ್ರು. ಎಲ್ಲ ನಾವು ಸಮರ್ಥನೆ ಮಾಡ್ಕೋತೀವಿ. ಎಲ್ಲ ದೇವ್ರುಗಳು ಮಾಡಿರೋ ತಪ್ಪುಗಳನ್ನೆಲ್ಲ ಸಮರ್ಥನೆ ಮಾಡ್ಕೊಬೇಕಾದ್ರೆ ಒಬ್ಬ ಮನುಷ್ಯ ಮಾಡಿರೋ ಒಂದು ಸಣ್ಣ ತಿಳಿದೇ ಆಗಿದೆಯೋ ಅದು ಅವರಿಂದ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಅದು ಆಗಿದೆ. ಅದರಿಂದ ನಾವು ಒಂದು ಪಾಠ ಕಲಿಬೇಕು. ಇವಾಗ ಅದನ್ನು ಪಾಠ ಕಲ್ತು ಇವಾಗ ನೆಕ್ಸ್ಟು ಕಾಮೆಂಟ್ಸ್ಗಳು ಹಾಕೋರಿಗೆ, ಕೆಟ್ಟ ಕೆಟ್ಟ ಕಾಮೆಂಟ್ಸ್ಗಳು ಹಾಕೋರಿಗೆ ಅದ್ರ ಬಗ್ಗೆ ಒಂದು ಇದು ಮಾಮೂಲಿ ವ್ಯಕ್ತಿ ಮಾಡಿದ್ದಿದ್ರೆ ಇದೊಂದು ಇಷ್ಟು ನ್ಯೂಸ್ ಬರ್ತಾ ಇರಲಿಲ್ಲ. ಒಂದು ಘಟನೆ ನಡೆದೋಗಿದೆ, ಇದರಲ್ಲಿ ಏನು ಕಲಿಬೇಕು ನಾವು? ನಾವು ಕಲಿಬೇಕಾಗಿರೋದೇನು? ಸಮಾಜಕ್ಕೆ ಇಂಥ ಕೆಟ್ಟ ಕೆಟ್ಟ ಮೆಸೇಜ್ಗಳು ಕಾಮೆಂಟ್ಸ್ಗಳು ಹಾಕೋರು ಇವತ್ತಾದರೂ ಬದಲಾಗಲಿ, ಇಂದಿನಿಂದ ಬದಲಾಗಲಿ. ಇವತ್ತು ಕೆಟ್ಟ ಕಾಮೆಂಟ್ಸ್ಗಳು ಹಾಕೋರ ಪರಿಸ್ಥಿತಿ ಈ ಥರ ಆಗಿದೆ. ಇವತ್ತಿಂದಾದರೂ ಸರ್ಕಾರ ಎಚ್ಚೆತ್ಕೊಳ್ಳಿ, ಸರ್ಕಾರ ಇನ್ಮೇಲಾದರೂ ಬದಲಾಗಲಿ, ಇವತ್ತು ಇದ್ರ ಬಗ್ಗೆ ಗಮನ ಕೊಡಲಿ, ಇದ್ರ ಬಗ್ಗೆ ಚರ್ಚೆ ಮಾಡ್ರಯ್ಯ. ಅದ್ರ ಬಿಟ್ಬಿಟ್ಟು ಅವ್ರು ಅಪರಾಧಿ ಅಪರಾಧಿ ಅಂತಾರೆ. ಅವ್ರು ಮಾಡಿರೋ ಒಂದು ಕೆಟ್ಟದ್ರಲ್ಲಿಯೂ ಒಳ್ಳೇದಿರುತ್ತೆ, ಅದು ನೀವು ಅರ್ಥ ಮಾಡ್ಕೊಳ್ಳಿ. ಅದು ಇವತ್ತು ಅವರು ಶಿಕ್ಷೆ ಆಗಲಿ, ನಾನು ಬೇಡ ಅಂದಿಲ್ಲ, ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗಲಿ, ಯಾರು ಸಮರ್ಥನೆ ಮಾಡ್ಕೊತಾ ಇಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ಆದರೆ ಪ್ರತಿಯೊಂದರಲ್ಲೂ ಒಂದು ಒಳ್ಳೇದಿರುತ್ತೆ. ಕೆಟ್ಟದಾಗಿ ನಡೆದೈತೆ ಅಂದರೆ ಅಲ್ಲಿ ಏನೋ ಒಂದು ಒಳ್ಳೇದಿರುತ್ತೆ, ನಾವು ಅದನ್ನು ಹುಡುಕ್ಬೇಕು, ಇದರಿಂದ ಒಂದು ಪಾಠ ಕಲಿಬೇಕು. ಆ ಪಾಠ ಕಲಿಯೋದ್ರ ಬಗ್ಗೆ ನೀವು ಮಾತಾಡ್ತಿದ್ರೇನೆ. ಅದ್ರ ಬಿಟ್ಬಿಟ್ಟು ಬರೇ ದರ್ಶನ್ ಟಾರ್ಗೆಟು, ಅವ್ರ ಬಗ್ಗೆ ಮಾತಾಡೋದು ಏನ್ರಯ್ಯ ನಿಮ್ದಲ್ಲ? ನಿಮ್ದು ನೋಡೋಕ್ಕೆ ಅಸಹ್ಯ ಆಗ್ಬಿಟ್ಟಿದೆ ಕಣ್ರಯ್ಯ. ನಿಮ್ಮದು ನೀವು ತಿದ್ಕೊಳ್ರಯ್ಯ ಫಸ್ಟು. ಇನ್ನೊಬ್ರ ಮನೆ ದೋಸೆ ತೂತಾದರೆ ನಿಮ್ಮ ಮನೆದು ಅಂಚೆ ತೂತಾಗಿರುತ್ತೆ, ಫಸ್ಟ್ ಅದನ್ನು ನೋಡ್ಕೊಳ್ರಯ್ಯ. ಫ್ಯಾನ್ಸ್ಗಳು ಅವ್ರ ಭಾವನೆ, ಅವ್ರಿಗೂ ಭಾವನೆಗಳಿರುತ್ತೆ. ಅವ್ರ ಹೀರೋನ ಅವ್ರ ಮನೆ ಸದಸ್ಯ ಅನ್ಕೊಂಡಿರ್ತಾರೆ, ಅವ್ರಿಗೂ ನೋವಾಗಿದೆ. ಒಬ್ರಿಗೆ ನೋವಾಗಿಲ್ಲ, ಇದು ಲಕ್ಷಾಂತರ ಜನಕ್ಕೆ ಅದು ನೋವಾಗಿದೆ. ಇವತ್ತು ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಅಂದರೂ ನನಗೂ ನೋವಾಗಿ ಮಾತಾಡಿದ್ದು. ಇವತ್ತು 15 ದಿವಸದಿಂದ ನಾನು ಮಾತಾಡಲಿಲ್ಲ. ಒಬ್ಬರನ್ನ ಪ್ರಚೋದನೆ ಮಾಡಿ ಪ್ರಚೋದನೆ ಮಾಡಿ ಮಾತಾಡೋಂಗೆ ಮಾಡ್ತೀರಾ. ಕಡೆ ಮಾತು, ಈ ಕೆಟ್ಟ ಕಾಮೆಂಟ್ಗಳು ಹಾಕೋದು, ಇದರಿಂದ ಒಂದು ಪಾಠ ಕಲೀರಿ. ಈ ನಮ್ಮ ಸರ್ಕಾರನೂ ಅಷ್ಟೇ, ಈ ಸೋಷಿಯಲ್ ಮೀಡಿಯಾ ಮೇಲೆ ಒಂದು ಗಮನ ಕೊಡಲಿ, ಒಂದು ಒಳ್ಳೆ ಇದಕ್ಕೆ ಒಂದು ಪರಿಹಾರ ಬರಲಿ, ಅಷ್ಟನ್ನು ಮಾತ್ರ ನಾನು ಬಯಸ್ತೀನಿ. ಜೈ ಡಿ ಬಾಸ್.